ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಜಾನ್ವಿ ಮತ್ತೆ ಅಶ್ವಿನಿ ಅವ್ರ ಮೇಲೆ ಸುದೀಪ್ ಸರ್ ಫುಲ್ ಗರಂ ಆಗಿರೋದು. ಜಾನ್ವಿಗಂತೂ ಸರಿಯಾದಂತ ಟಕ್ಕರೆ ಕೊಡ್ತಾ ಇದಾರೆ, ಸರಿಯಾದಂತ ಬುದ್ಧಿನೇ ಕಲಿಸ್ತಾ ಇದಾರೆ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಈಗ ಪ್ರೋಮೋದಲ್ಲಿ ನಮ್ಗೆ ಕಾಣ ಸಿಗ್ತಾ ಇದೆ. ಅಂಡ್ ಈಗಾಗಲೇ ನಾವು ಮಾತಾಡೋ ಸಹ ಮಾತಾಡಿದ್ವಿ, ಈ ಒಂದು ವಾರ ಜಾನ್ವಿ ಅವ್ರು ತುಂಬಾ ಅಂದ್ರೆ ತುಂಬಾ ತಪ್ಪುಗಳು ಮಾಡಿದ್ದಾರೆ, ಪದ ಬಳಕೆಗಳು ಮಾಡಿದ್ದಾರೆ, ಅಂಡ್ ಕೆಲವೊಂದು ಕಳ್ಳಾಟ ಸಹ ಆಡಿದ್ದಾರೆ. ಸೊ ಈ ಒಂದು ವಿಚಾರವಾಗಿ ಕಿಚ್ಚನ ಪಂಚಾಯಿತಿಯಲ್ಲಿ ಸರಿಯಾದಂತ ಕ್ಲಾಸೇ ಬೀಳುತ್ತೆ ಜಾನ್ವಿ ಅವ್ರಿಗೆ ಅಂತ ಈಗಾಗಲೇ ನಾವು ಮಾತಾಡಿದ್ವಿ. ಸೊ ಅದರ ಕುರಿತಾಗಿ ಈಗ ಪ್ರೋಮೋ ಸಹ ರಿಲೀಸ್ ಆಗಿದೆ. ಪ್ರೋಮೋದಲ್ಲಿ ಜಾನ್ವಿ ಅವ್ರಿಗೆ ಸರಿಯಾದಂತ ರೀತಿಯಲ್ಲಿ ಟಕ್ಕರ್ ಕೊಡ್ತಾ ಇದ್ರು ಅಂತಾನೆ ಹೇಳ್ಬೋದು. ಮೊದಲಿಗೆ ಪ್ರೋಮೋ ಪ್ರಾರಂಭವಾಗ್ತಾ ಸುದೀಪ್ ಸರ್ ಏನ್ ಕೇಳ್ತಾ ಇದಾರಪ್ಪ ಅಂದ್ರೆ, ಜಾನ್ವಿ ಹಾಗೂ ಅಶ್ವಿನಿ ಅವರೇ ನೀವಿಬ್ರು ಜಗಳ ಆಡೋಣ ಇಲ್ಲಾಂದ್ರೆ ಡ್ರಾಮಾ ಡ್ರಾಮಾ ಮಾಡೋಣ ಅಂತ ಮಾತಾಡ್ಕೊಂಡು ಮಾಡಿದ್ವಿ ಅಂತ ಹೇಳಿದ್ರಲ್ಲ, ಅದು ಎಲ್ಲಿ ನಡೀತಾ ಅನ್ನೋ ತರ ಪ್ರಶ್ನೆ ಮಾಡ್ತಾ ಇದಾರೆ ಅಶ್ವಿನಿ ಅವರು ಮತ್ತೆ ಜಾನ್ವಿ ಅವ್ರನ್ನ. ಅದಕ್ಕೆ ಇದಕ್ಕೆ ಉತ್ತರವಾಗ್ಬಿಟ್ಟು ಅಶ್ವಿನಿ ಗೌಡ ಅವರು ಚೇಂಜಿಂಗ್ ರೂಮ್ ನಲ್ಲಿ ಮಾತಾಡ್ಕೊಂಡ್ವಿ ಅಂತ ಉತ್ತರ ನೀಡ್ತಾ ಇದ್ದಾರೆ. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ಸುದೀಪ್ ಸರ್ ಏನ್ ಕೇಳ್ತಾ ಇದಾರೆ ಅಂದ್ರೆ, ಚೇಂಜಿಂಗ್ ರೂಮ್ ಅನ್ನೋದು ಇರೋದು ಏನಕ್ಕೆ, ನಾವು ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಿಮ್ಗೊಂದು ಜಾಗ ಅಂತ ಕೊಟ್ಟಾಗ ನೀವು ಮಾಡೋದು ಇಂಥ ಕೆಲಸನೇನಾ ಅಂತ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂಡ್ ಇನ್ನೊಂದು ಏನಪ್ಪಾ ಅಂದ್ರೆ, ಅದು ಜಾನ್ವಿ ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ, ನೀವು ಚಾನೆಲ್ ನ ಮೇಲೆ ಆಗಿರ್ಬೋದು, ಬಿಗ್ ಬಾಸ್ ನ ಮೇಲೆ ಆಗಿರ್ಬೋದು, ಚಾನೆಲ್ ನಿಂದ ವಾಹಿನಿಯಿಂದ ಬಂದಂತಹ ಧಾರಾವಾಹಿ ಆಕ್ಟ್ರೆಸ್ ನ ಹೊರಗಡೆ ಕಳ್ಸೋದಿಲ್ಲ, ಅವ್ರನ್ನ ಉಳಿಸ್ಕೊಳ್ತಾರೆ ಅಂತ ಮಾತಾಡ್ತೀರಿ, ಬೇರೆ ಏನೇನೋ ಸ್ಟೇಟ್ಮೆಂಟ್ಸ್ ನ ಕೊಡ್ತೀರಿ. ಇಷ್ಟೆಲ್ಲ ಗೊತ್ತಿರೋಂತ ನಿಮಗೆ ಬಿಗ್ ಬಾಸ್ ನವರು ಆಗಿರ್ಬೋದು, ಇಲ್ಲ ಚಾನಲ್ ನವರು ಆಗಿರ್ಬೋದು, ಇಟ್ಟಂತ ರೂಲ್ಸ್ ಆಗಿರ್ಬೋದು, ಶೋನಲ್ಲಿ ಇರುವಂತ ರೂಲ್ಸ್ ನ ನಿಯಮಗಳನ್ನ ಫಾಲೋ ಮಾಡ್ಬೇಕು ಅಂತ ಗೊತ್ತಿಲ್ವೋ ಜಾನ್ವಿ ಅವ್ರ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ಉತ್ತರ ಹಾಕ್ಬಿಟ್ಟು ಇಲ್ಲಿ ಜಾನ್ವಿ ಅವ್ರು ಏನಪ್ಪಾ ನೀಡ್ತಾ ಇದಾರೆ ಅಂದ್ರೆ, ಸಾರ್ ನಮ್ದೊಂದು ನಾಮಿನೇಷನ್ ತಂಡ ಇತ್ತು, ಆ ಒಂದು ತಂಡದಲ್ಲಿ ಎಲ್ಲಾರು ನಾನ್ ಸೇವ್ ಆಗ್ಬೇಕು ನಾನ್ ಸೇವ್ ಆಗ್ಬೇಕು ಅಂತ ಕೇಳ್ತಾ ಇದ್ರು ಅಂತ ಬೇರೆ ಏನೋ ಟಾಪಿಕ್ ಮಾತಾಡೋದಕ್ಕೆ ಬರ್ತಾ ಇದ್ದಾರೆ. ಸೊ ಈ ಒಂದು ವಿಚಾರಕ್ಕೆ ಇಲ್ಲಿ ಆ, ಸುದೀಪ್ ಸರ್ ತುಂಬಾ ಸ್ಟ್ರಾಂಗ್ ಆಗಿರುವಂತ ಕೌಂಟರ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅದೇನಪ್ಪ ಅಂದ್ರೆ, we are diverting, ನೀವು ಒಂದು ಡೈವರ್ಟ್ ಮಾಡ್ತಾ ಇದ್ದೀರಾ, ಈ ಒಂದು ಟಾಪಿಕ್ ನ ಬೇರೆ ಕಡೆಗೆ ತಗೊಂಡು ಹೋಗ್ತಾ ಇದ್ದಾರೆ, ಇದನ್ನ ಮ್ಯಾನಿಪುಲೇಟ್ ಅಂತ ಕರೀತಾರೆ. ನಾವು ಮಾತಾಡ್ತಾ ಅಂತ ಟಾಪಿಕ್ ನ ಬಗ್ಗೆ ಅದ್ರ ಬಗ್ಗೆ ನೀವು ಕ್ಲಾರಿಫಿಕೇಶನ್ ಕೊಡಿ, ಬೇರೆ ಯಾವುದೋ ಒಂದು ಇದಕ್ಕೆ ತಗೊಂಡು ಹೋಗ್ಬಿಡಿ ಒಂದು ಟಾಪಿಕ್ ನ ಅಂತ ಇಲ್ಲಿ ಸರಿಯಾದಂತ ಕ್ಲಾಸೇ ತಗೊಳ್ತಾ ಇದ್ದಾರೆ ಜಾನ್ವಿ ಅವ್ರಿಗೆ ಅಂತ ಹೇಳ್ಬೋದು. ಅಂಡ್ ನಾವು ಪ್ರೋಮೋನ ಪ್ರಾರಂಭದಲ್ಲಿ ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಈ ಒಂದು ಟಾಪಿಕ್ ನ ಪ್ರಾರಂಭ ಮಾಡಿದಾಗ ಸುದೀಪ್ ಸರ್ ಜಾನ್ವಿ ಮತ್ತೆ ಅಶ್ವಿನಿ ಅವ್ರ ಮುಖದಲ್ಲಿ ಸ್ಮೈಲ್ ಕಾಣಿಸ್ತಾ ಇರುತ್ತೆ. ಏನು ಫನ್ ವೇಲ್ ಇಲ್ಲ ಜೋಕ್ ವೇಲ್ ಕೇಳ್ತಾರೆ ಬಿಡ್ರಿ, ಈಗಾಗಲೇ ರಕ್ಷಿತಾಗೆ ಗಿಲ್ಲಿಗೆ ತುಂಬಾ ಸ್ಟ್ರಾಂಗ್ ಆಗಿರೋಂಥ ಕ್ಲಾಸ್ ಬಿದ್ದ್ಬಿಟ್ಟಿದೆ, ನಮ್ಮವರೆಗೂ ಅಷ್ಟು ಸ್ಟ್ರಾಂಗ್ ಆಗಿ ಬರಲ್ಲ, ನಮ್ಮ ಬೆಂಬಲವಾಗಿ ನಮ್ಮ ಕಡೆ ಇದ್ದಾರೆ ಬಿಡಿ ಸುಪ ಸುದೀಪ್ ಸರ್ ಅನ್ನೋ ತರ ಇಲ್ಲಿ ಭಾವನೆಯಾಗಿ ನಗ್ತಾ ಇದಾರೆ ಇವರು. ಬಟ್ ಸುದೀಪ್ ಸರ್ ಯಾವಾಗ ಸ್ವಲ್ಪ ಟ್ರಿಗರ್ ಆಗ್ತಾರೆ, ಸ್ವಲ್ಪ ಆಂಗರ್ ನಿಂದ ಸರಿಯಾದಂತ ರೀತಿ ಇವ್ರು ಬುದ್ಧಿ ಕಲಿಸ್ಲೇಬೇಕು ಅಂತ ಸ್ವಲ್ಪ ಜೋರಾಗೇನೆ ಸ್ಟ್ರಾಂಗ್ ಆಗೇನೆ ಕೇಳ್ತಾರೆ. ಅವಾಗ ಇವ್ರ ಎಕ್ಸ್ಪ್ರೆಷನ್ಸ್ ತುಂಬಾ ಅಂದ್ರೆ ತುಂಬಾ ಚೇಂಜ್ ಆಗ್ತಾ ಇದೆ ಪ್ರೋಮೋದಲ್ಲಿ. ಎಲ್ಲೋ ಒಂದ್ ಕಡೆ ಅಯ್ಯೋ ನನಗೆ ಉತ್ತಮ ಬಂತಲ್ಲ ಈ ವೀಕ್ ನಲ್ಲಿ ಕಿಚ್ಚನ ಚಪ್ಪಾಳೆ ಸಹ ನನಗೆ ಸಿಕ್ಬಿಡುತ್ತಲ್ಲ ಅಂತ ಖುಷಿಯಲ್ಲಿದ್ದಂತ ಅಶ್ವಿನಿ ಅವ್ರಿಗೆ ಈ ಒಂದು ಕ್ಲಾಸ್ ನಿಂದ ಅಯ್ಯೋ ಮತ್ತೆ ನಾನು ತಪ್ಪು ಮಾಡ್ಬಿಟ್ನಲ್ಲ ಗುರು, ಮತ್ತೆ ನನ್ನ ತಲೆ ಮೇಲೆ ಕಲ್ಲು ಎಳ್ಕೊಂಡಲ್ಲ ಗುರು ಅಂತ ಅನ್ಸಿರುತ್ತೆ. ಯಾಕಂದ್ರೆ ಪ್ರೋಮೋನಲ್ಲಿ ಎಕ್ಸ್ಪ್ರೆಷನ್ ಆ ಮಟ್ಟಿಗೆ ಇದೆ. ಅಂಡ್ ಈಗ ಇಲ್ಲಿ ಪ್ರಶ್ನೆ ಮಾಡ್ತಾರೋ ವಿಚಾರ ಏನಂದ್ರೆ, ಈಗಾಗಲೇ ನಾವೆಲ್ಲರೂ ಸಹ ಮಾತಾಡಿದ್ವಿ, ಬಿಗ್ ಬಾಸ್ ಮನೆಯಲ್ಲಿ ಕಳ್ಳಾಟ ಆಡೋದು ತುಂಬಾ ಅಂದ್ರೆ ತುಂಬಾ ದೊಡ್ಡ ತಪ್ಪಾಗಿ ಕಾಣಿಸುತ್ತೆ. ಬಿಗ್ ಬಾಸ್ ಶೋ ಅನ್ನೋದು ವ್ಯಕ್ತಿತ್ವದ ಆಟ, ವ್ಯಕ್ತಿತ್ವದ ಆಟಕ್ಕೆ ಹೋದಂತ ಎಲ್ಲಾ ಕಂಟೆಸ್ಟೆಂಟ್ಗಳು ಸಹ ನಾವು ಗುಡ್ಡಾಗೆ ಕಾಣಿಸ್ಬೇಕು, ನಾವು ಒಳ್ಳೆಯವರಾಗ್ಬೇಕು, ನಾವು ಜನಗಳ ಮೆಚ್ಚುಗೆ ಪಡ್ಕೊಬೇಕು, ಕ್ಯಾಮ್ರಾ ಇದೆ ಅಂದ್ಬಿಟ್ಟು ಪ್ರತಿಯೊಬ್ಬ ಕಂಟೆಸ್ಟೆಂಟು ನಾಟಕ ಆಡ್ತಾರೆ. ಪ್ರತಿಯೊಬ್ಬ ಕಂಟೆಸ್ಟೆಂಟು ಸಹ ಅಲ್ಲಿ ಅವ್ರನ್ನ ಒಳ್ಳೆಯದಾಗಿ ಪೋರ್ಟ್ರೇ ಮಾಡ್ಕೊಳ್ಳಿ ಟ್ರೈ ಟ್ರೈ ಮಾಡ್ತಾರೆ, ಪ್ರಯತ್ನ ಪಡ್ತಾರೆ. ಬಟ್ ಮ್ಯಾಚ್ ಫಿಕ್ಸಿಂಗ್, ಬೇರೆ ಕಂಟೆಸ್ಟೆಂಟ್ಗಳ ಜೊತೆಗೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ನಾವ್ ಈ ತರ ಮಾಡಿ ಹೈಲೈಟ್ ಆಗೋಣ, ಆ ತರ ಮಾಡಿ ಹೈಲೈಟ್ ಆಗೋಣ ಅಂತ ಹೇಳ್ತಾರಲ್ಲ, ಅದು ತುಂಬಾ ಅಂದ್ರೆ ತುಂಬಾ ದೊಡ್ಡ ತಪ್ಪಾಗುತ್ತೆ, ತುಂಬಾ ರಾಂಗ್ ಆಗುತ್ತೆ. ಆ ಒಂದು ಎಪಿಸೋಡ್ ನ ರಿವ್ಯೂ ಸಮಯದಲ್ಲೇ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ ಏನು ಈ ಒಂದು ಕಳ್ಳಾಟ ಬಯಲಾಗಿದೆ. ಸೊ ಇದು ತುಂಬಾ ರಾಂಗ್ ಆಗ್ಬಿಡುತ್ತೆ. ಎಲ್ಲೋ ಒಂದ್ ಕಡೆ ಜಾನ್ವಿ ಮತ್ತೆ ಅಶ್ವಿನಿ ಅವರು ಇಷ್ಟೂ ದಿನಗಳ ಕಾಲ ಇದನ್ನ ಮುಚ್ಚಿಟ್ಟು ಫೇಕ್ ಫೇಕ್ ಆಗಿ ಕೇವಲ ಕ್ಯಾಮ್ರಾವನ್ನ ಒಂದು ಅಟೆನ್ಷನ್ಗೋಸ್ಕರ ಮಾಡಿದ್ದು ತುಂಬಾ ರಾಂಗ್ ಆಗುತ್ತೆ ಅಂತ ಹೇಳಿದೆ. ಮಾಡುವವ್ರು ನಾಮಿನೇಷನ್ ಮಾಡಿದಾಗ ಕೊಟ್ಟಂತ ರೀಸನ್ ಸಹ ಇದಕ್ಕೇನೆ ಇವ್ರಿಗೆ ಕರೆಕ್ಟ್ ಆಗಿ ಸೆಟ್ ಆಗಿರುವಂತ ರೀಸನ್. ನಿಜವಾಗ್ಲೂ ಇವ್ರ ಅಟೆನ್ಷನ್ ಸೀಕರೇನೆ ಸುಮ್ಮನೆ ಫೇಕ್ ಫೇಕ್ ಆಗಿ ಗಲಾಟೆ ಮಾಡೋದು ಎಷ್ಟರ ಮಟ್ಟಿಗೆ ಸಮಂಜಸ ಅಂತ ಮಾತಾಡಿದ್ವಿ. ಸೊ ಅದಲ್ಲದೆ ಇಲ್ಲಿ ಬಿಗ್ ಬಾಸ್ ಮೇಲೇನೆ ಆಪ ಆಪಾದನೆ ಮಾಡ್ತಾ ಇದ್ದಾರೆ ಜಾನ್ವಿ ಅವರು. ಈ ಒಂದು ವಾರ ಫುಲ್ಲು ನಾವು ನೋಡ್ಕೊಂಡ್ರೆ ಬಿಗ್ ಬಾಸ್ ಸ್ಟೇಜ್ಗೆ ಅವ್ರು ಹೋಗೋದಕ್ಕೆ ಎಷ್ಟೆಲ್ಲ ಕಷ್ಟ ಬಿದ್ಕೊಂಡು ಏನೆಲ್ಲ ಎಲ್ಲ ಮಾಡ್ಕೊಂಡು ಬಂದಿರ್ತಾರೆ. ಒಂದು ಆಪರ್ಚುನಿಟಿ ಬೇಕಪ್ಪ ಜನಗಳ ಮೆಚ್ಚುಗೆ ಪಡ್ಕೊಳ್ಳೋದಕ್ಕೆ ಅಂತ ಅಂತ ಆಪರ್ಚುನಿಟಿ ಕೊಟ್ಟಂತ ಬಿಗ್ ಬಾಸ್ ಮೇಲೇನೆ ಇವರು ಒಂಥರ ಅವಹೇಳನವಾಗಿ ಮಾತಾಡೋದಾಗಿರ್ಬೋದು, ಅವ್ರ ಮೇಲೇನೆ ಆಪಾದನೆಗಳು ಹಾಕೋದಾಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ರಾಂಗ್ ಆಗುತ್ತೆ. ಸೊ ಬಿಗ್ ಬಾಸ್ ಹೋಗೋದಕ್ಕೆ ಇವ್ರು ಎಷ್ಟೆಲ್ಲ ಕಷ್ಟ ಬಿದ್ದಿರ್ತಾರೆ. ಬಿಗ್ ಬಾಸ್ ಇವ್ರಿಗೆ ಕರೆದಾಗ ಬಿಗ್ ಬಾಸ್ ಶೋಗೆ ಓಕೆ ನಾವು ಬಿಗ್ ಬಾಸ್ ಶೋಗ್ ಬರ್ಬೇಕಲ್ಲಪ್ಪ ಅಂತ ಅವ್ರ ನಿಯಮಗಳಿಗೆ ಎಲ್ಲದಕ್ಕೂ ಒಪ್ಕೊಂಡು ಬಂದಿರ್ತಾರೆ. ಬಂದಾದ್ಮೇಲೆ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಈ ತರ ಮಾತಾಡೋದಾಗಿರ್ಬೋದು, ರಾಂಗ್ ಆಗಿ ಪೋಟ್ರೆ ಮಾಡೋದಾಗಿರ್ಬೋದು, ತುಂಬಾ ರಾಂಗ್ ಆಗುತ್ತೆ. ನೋಡ್ತಾ ಇರೋಂಥ ಜನಗಳಲ್ಲಿ ಕೆಲವರಲ್ಲಿ ಆ ಭಾವನೆ ಇದ್ದೇ ಇರುತ್ತೆ. ಎಲ್ಲೋ ಒಂದ್ ಕಡೆ ಧಾರಾವಾಹಿಯಿಂದ ಬಂದಂತವ್ರಾಗಿರ್ಬೋದು, ಚಾನಲ್ ನಿಂದ ಬಂದಂತಹ ಕ್ಯಾಂಡಿಡೇಟ್ಸ್ ನ ಸೇವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದಾರಲ್ಲ ಗುರು, ಅದೇ ತರ ನಡ್ಕೊಳ್ತಾ ಇದಾರ ಗುರು ಅನ್ನೋದು ಜನರಲ್ಲಿ ಕೆಲವರಲ್ಲಿ ಇರುವಂತ ಅಭಿಪ್ರಾಯ ಅದಾಗಿರುತ್ತೆ. ಯಾಕೆಂದ್ರೆ ಆಟದಲ್ಲಿ ಅಷ್ಟು ಸ್ಟ್ರಾಂಗ್ ಇಲ್ಲದೆ ಇದ್ರು ಸಹ ಸೇವ್ ಆಗ್ತಾರೆ, ಕಂಟೆಸ್ಟೆಂಟ್ಸ್ ಇರ್ತಾರೆ. ಬಟ್ ಒಂದು ವಿಚಾರನ ಮರಿತಾ ಇರ್ತಾರೆ, ಅದೇನಪ್ಪಾ ಅಂದ್ರೆ ಅವರು ಎಲ್ಲರಿಗೂ ಮುಖ ಪರಿಚಿತ ಇರುವಂತವ್ರು. ಇವಾಗ ಕಲರ್ಸ್ ಕನ್ನಡದಲ್ಲಿ ಟೆಲಿಕಾಸ್ಟ್ ಆಗುವಂತ ಬಿಗ್ ಬಾಸ್ ಅನ್ನ ಹೆಚ್ಚಿಗೆ ಕಲರ್ಸ್ ಕನ್ನಡದಲ್ಲಿ ಧಾರಾವಾಹಿಗಳಾಗಿರ್ಬೋದು, ಬೇರೆ ಎಲ್ಲ ಕಲರ್ ಕನ್ನಡಗೇನೆ ಹೆಚ್ಚಿಗೆ ಇರುವಂತ ಅಭಿಮಾನಿಗಳನ್ನ ನೋಡ್ತಾರೆ. ಅಂಡ್ ಜನರಲ್ ಆಡಿಯನ್ಸ್ ಕೇವಲ ಬಿಗ್ ಬಾಸ್ ನೋಡೋನೇ ಸಪರೇಟ್ ಇರ್ತಾರೆ. ಇಲ್ಲಿ ಕಲರ್ಸ್ ಕನ್ನಡದಿಂದ ಧಾರಾವಾಹಿಗಳಿಂದ ಆಗಿರ್ಬೋದು, ತುಂಬಾ ಕಲರ್ಸ್ ಕನ್ನಡನ ನೋಡುವಂತ ವೀಕ್ಷಕರು ಏನ್ ಮಾಡ್ತಾರೆ, ಆ ಒಂದು ಕಲರ್ಸ್ ಕನ್ನಡದಲ್ಲಿ ಕಾಣುವಂತ ಧಾರಾವಾಹಿ ಆಕ್ಟ್ರೆಸ್ಗೆ ಸ್ವಲ್ಪ ಮೆಚ್ಚುಗೆ ಇಷ್ಟಪಡ್ತಾರೆ, ಅವ್ರಿಗೆ ವೋಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ, ಓಟು ಸಹ ಮಾಡ್ತಾರೆ. ಸೊ ಈ ಒಂದು ವಿಚಾರದಲ್ಲಿ ಅವ್ರು ಸೇವ್ ಆಗೋದು ತಪ್ಪು ಅಂತ ಯಾವುದೇ ಕಾರಣಕ್ಕೂ ನಾವ್ ಹೇಳೋಕ್ಕಾಗೋದಿಲ್ಲ. ಪ್ರೀವಿಯಸ್ ಅವ್ರ ಟ್ರ್ಯಾಕ್ ರೆಕಾರ್ಡ್ ನ ನೋಡ್ಕೊಂಡು ಓಕೆ ಮುಂದಿನ ದಿನಗಳು ಎಚ್ಚೆತ್ಕೊಳ್ಬಹುದು, ಚೆನ್ನಾಗಿ ಆಡ್ಬೋದು ಅಂತ ಅವ್ರನ್ನ ಸೇವ್ ಮಾಡ್ಕೊಳ್ತಾನೆ ಹೋಗ್ತಾರೆ. ಇಲ್ಲಿ ಜನಗಳ ನಿರ್ಧಾರಕ್ಕೆ ಉಲ್ಟಾ ಹೊಡೆದು ತಪ್ಪಾಗಿ ಮಾಡ್ತಾರೆ ಅಂತ ಬಿಗ್ ಬಾಸ್ ಶೋನಲ್ಲಿ ಇರುವಂತ ಕಂಟೆಸ್ಟೆಂಟ್ ಬಿಗ್ ಬಾಸ್ ನಲ್ಲೇ ಮಾತಾಡೋದಿದೆಯಲ್ಲ, ಅದು ತಪ್ಪಾಗ್ಬಿಡುತ್ತೆ. ಸೊ ಎಲ್ಲೋ ಒಂದ್ ಕಡೆ ಕೇವಲ ಇಷ್ಟೇ ಅಲ್ಲ, ಸೂರಜ್ ಮತ್ತು ರಾಶಿಕಾ ವಿಚಾರದಲ್ಲಿ ಟ್ರ್ಯಾಕ್ ನಡೀತಾ ಇದೆ. ಒಂದು ಟ್ರ್ಯಾಕ್ ನ ಉಳಿಸ್ಕೊಳ್ಳೋದಕ್ಕೆ ಅವ್ರಿಬ್ಬರನ್ನ ಎಲಿಮಿನೇಷನ್ ಮಾಡಿ ಹೊರಗಡೆ ಕಳಿಸೋದಿಲ್ಲ. ನನಗಾದ್ರೆ ಮಗ ಇದ್ದಾನೆ, ನನ್ ಮಗ ಇರೋದ್ರಿಂದ ನಾನು ಇಲ್ಲಿ ಟ್ರ್ಯಾಕ್ ನಡ್ಸೋದಕ್ಕಾಗೋದಿಲ್ಲ, ನನ್ನ ಹೊರಗಡೆ ಕಳಿಸ್ತಾರೆ ಅಂತ ಮಾತಾಡಿರೋ ಮಾತಿದೆಯಲ್ಲ, ಅದು ತುಂಬಾ ಅಂದ್ರೆ ತುಂಬಾ ತುಂಬಾ ಚೀಪ್ ಆಗಿರುವಂತ ಮಾತಂತಾನೆ ಹೇಳ್ಬೋದು. ಅಂದ್ರೆ ಜಾನ್ವಿಯವರ ಮಾತಿನ ಅರ್ಥ ಏನು, ಇನ್ ಕೇಸ್ ಏನಾದ್ರು ಮಗ ಇಲ್ಲ ಇದಾನೆ ಇಲ್ಲಾಂದ್ರೆ ಮದುವೆ ಆಗಿದೆ, ಇಲ್ಲಾಂದ್ರೆ ಬೇರೇನೋ ಏಜ್ ಆಗಿದೆ ಅನ್ನೋ ಫ್ಯಾಕ್ಟರ್ ಇಲ್ಲ ಅಂದ್ರೆ ಜಾನ್ವಿ ಅವ್ರು ಬೇಕು ಅಂತ ಟ್ರ್ಯಾಕ್ ನಡೆಸೋದಕ್ಕೆ ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ರ, ಬೇಕು ಅಂತ ಬಿಗ್ ಬಾಸ್ ಮನೆ ಉಳ್ಕೊಳ್ಳೋದಕ್ಕೆ ಆ ಟ್ರ್ಯಾಕ್ ಮೈಂಟೈನ್ ಮಾಡ್ತಾ ಇದ್ರ ಅನ್ನೋದು ಇಲ್ಲಿ ಪ್ರಶ್ನೆ ಆಗೋಗುತ್ತೆ. ಬೇರೊಬ್ಬ ಕಂಟೆಸ್ಟೆಂಟ್ ನ ಕ್ಯಾರೆಕ್ಟರ್ ನ ಡೌನ್ ಮಾಡಿ ಇಲ್ಲ ಕ್ಯಾರೆಕ್ಟರ್ ನ ಸ್ವಲ್ಪ ಇದ್ ಮಾಡೋ ತರ ಮಾತಾಡೋದು ಅಷ್ಟರ ಮಟ್ಟಿಗೆ ಸಮಂಜಸವಲ್ಲ. ಇಲ್ಲಿ ರಾಶಿಕಾ ಅಂಡ್ ಸೂರಜ್ ಅವ್ರು ಮೇ ಬಿ ಕಂಟೆಂಟ್ಗೋಸ್ಕರನೇ ಬಿಗ್ ಬಾಸ್ ಮನೆ ಉಳ್ಕೊ ಉಳ್ಕೊಳ್ಳೋದಕ್ಕೋಸ್ಕರನೇ ಫೇಕ್ ಫೇಕ್ ಆಗಿ ಲವ್ ಟ್ರ್ಯಾಕ್ ನ ನಡೆಸ್ತಾ ಇರ್ಬೋದು. ಅದು ಅವ್ರಿಗೆ ಬಿಟ್ಟಂತ ವಿಚಾರ, ಅವ್ರಿಗೆ ರಿಲೇಟೆಡ್ ಆದಂತ ವಿಚಾರ. ಬಟ್ ಅದನ್ನ ಒಂಥರ ಪಾಯಿಂಟ್ ಔಟ್ ಮಾಡಿ ಹೋಗ್ಬಿಟ್ಟು ಅಲ್ಲಿ ಮಾತಾಡೋದಿದೆಯಲ್ಲ, ಅದು ತುಂಬಾ ನೆಗೆಟಿವ್ ಆಗಿ ಕಾಣಿಸ್ಕೊಳ್ಳುತ್ತೆ. ಕೇವಲ ಅವ್ರನ್ನ ಪಾಯಿಂಟ್ ಔಟ್ ಮಾಡಿ ಮಾತಾಡೋದಷ್ಟೇ ಅಲ್ದಿರ ಇಲ್ಲಿ ಒಂಥರ ಆಪಾದನೆ ಮಾಡ್ದಂಗೆ ನಿಮ್ಮನ್ನ ಉಳ್ಸ್ಕೊಂಡ್ಬಿಡ್ತಾರೆ, ನೀವು ಈ ತರ ಮಾಡ್ತಾ ಇರೋದಕ್ಕೆ, ನೀವು ಗೇಮೇ ಆಡ್ತಾರೆ, ಕೇವಲ ಇದೊಂದರಿಂದ ಸರ್ವೈವ್ ಆಗ್ತಾ ಇರೋ ಅಂತ ಮಾತಾಡೋದಿದೆಯಲ್ಲ, ಅದು ತುಂಬಾ ರಾಂಗ್ ಆಗುತ್ತೆ. ಅಂಡ್ ಇನ್ನೊಂದೇನಪ್ಪ ಇದು ಮೇಜರ್ ಇದು ವಿಷಯ ಏನೇನಪ್ಪ ಇಲ್ಲಿ ಅಶ್ವಿನಿ ಅವ್ರಿಗಾಗಿರ್ಬೋದು ಮತ್ತೆ ಜಾನ್ವಿ ಅವ್ರಿಗಾಗಿರ್ಬೋದು ಕ್ಲಾಸ್ ತಗೊಳಕ್ಕೆ ಅಂದ್ರೆ, ಅಶ್ವಿನಿ ಮತ್ತೆ ಜಾನ್ವಿ ಅವರು ನಿಜವಾಗ್ಲೂ ಜಗಳ ಆಡ್ಬಿಟ್ರು ಗುರು, ದೂರ ಆಗ್ಬಿಟ್ರು ಗುರು ಅನ್ನೋ ತರ ಕಾಣಿಸ್ಕೊಂಡ್ರು. ಬೇಕು ಬೇಕು ಅಂತಾನೆ ಜನಗಳು ಓಕೆ ಜಾನ್ವಿ ಅವ್ರು ಚೇಂಜ್ ಆಗಿದ್ದಾರೆ, ಅಶ್ವಿನಿಯಿಂದ ದೂರ ಇದಾರೆ ಅಂದ್ಬಿಟ್ಟು ಮಾತಾಡೋ ತರ ಮಾಡ್ಕೊಂಡ್ರು. ಬಟ್ ಅದನ್ನು ಸಹ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಅದನ್ನು ಸಹ ಕೇವಲ ಕಂಟೆಂಟ್ಗೋಸ್ಕರನೇ ಇದ್ ಮಾಡಿದ್ರು ಅನ್ನೋದು ತುಂಬಾ ರಾಂಗ್ ಆಗುತ್ತೆ. ಎಲ್ಲೋ ಒಂದ್ ಕಡೆ ಇಲ್ಲಿ ಹೊರಗಡೆ ನೋಡುವಂತ ವೀಕ್ಷಕರದಾಗಿರ್ಬೋದು, ಅವ್ರದೇ ಆದಂತ ಫ್ಯಾನ್ಸ್ ಯಾರು ಇರ್ತಾರೆ ಅವ್ರ ಫ್ಯಾನ್ಸ್ಗಳ ಒಂದು ಅಭಿಪ್ರಾಯಕ್ಕೂ ಇವ್ರೊಂಥರ ಧಕ್ಕೆ ತಂದಂಗೆ ನಾವಿರ್ತಾ, ಅಯ್ಯೋ ನಮ್ಗೆ ಈ ತರ ಇತ್ತಲ್ಲ ಗುರು ಅಭಿಪ್ರಾಯ, ಈ ತರ ಮಾಡ್ಬಿಟ್ರಲ್ಲ ಗುರು ಅನ್ನೋ ಒಂದು ಭಾವನೆ ಬಂದೇ ಬರುತ್ತೆ. ಸೊ ಈ ಒಂದು ವಿಚಾರದಲ್ಲಿ ಜಾನ್ವಿ ಅವರಿಗೆ ಸರಿಯಾದಂತ ಕ್ಲಾಸೇ ಬೀಳ್ತಾ ಇದೆ ಅಂತ ಹೇಳ್ಬೇಕು. ಜೊತೆಗೆ ಅಶ್ವಿನಿ ಗೌಡವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಕ್ಲಾಸ್ ತಗೊಳ್ತಾ ಇದ್ದಾರೆ ಸುದೀಪ್ ಸರ್. ಅಂಡ್ ಇಲ್ಲಿ ಜಾನ್ವಿ ಅವರು ಮಾಡಿದಂತ ತಪ್ಪನ್ನ ಒಪ್ಕೊಂಡು ಏನೋ ಒಂದು ಆ ಫ್ರಾಕ್ಷನ್ ಆಫ್ ಟೈಮ್ ಅಲ್ಲಿ ಗೊತ್ತಿಲ್ದಿರ ಮಾತಾಡ್ಬಿಟ್ಟೆ, ಅಂಡ್ ಹೊರಗಡೆ ನಾನಿದ್ದಾಗ ಕೆಲವೊಂದು ಜನಗಳು ಮಾತಾಡ್ತಾ ಇದ್ದಂತ ಮಾತನ್ನ ನನ್ನ ಕಿವಿಗೆ ತಲೆಗೆ ಹಾಕೊಂಡಿದ್ದೆ, ಸೊ ಆ ಒಂದು ಮಾತು ಸಡನ್ ಆಗಿ ಬಂದ್ಬಿಡ್ತು ಅಂತ ಹೇಳಿ ಅಲ್ಲಿ ತಪ್ಪೊಪ್ಪಿಗೆ ಮಾಡ್ಕೊಂಡಿದ್ರೆ ಎಲ್ಲೋ ಒಂದ್ ಕಡೆ ಆ ಒಂದು ಡಿಸ್ಕಷನ್ ಆಗಿರ್ಬೋದು, ಕ್ಲಾಸ್ ಆಗಿರ್ಬೋದು ಸ್ವಲ್ಪ ಕಮ್ಮಿ ಆಗ್ಬೋದಿತ್ತು. ಇವ್ರು ಅದನ್ನ ಸಮಂಜಸ ಮಾಡ್ಕೊಳ್ಳೋದಕ್ಕೆ ಇಲ್ಲ ನಾನು ಮಾತಾಡಿದ್ದೇ ಕರೆಕ್ಟ್ ಅಂತ ವಾದ ಮಾಡೋದಕ್ಕೆ ಟ್ರೈ ಮಾಡೋದಕ್ಕೆ ಏನಾಗುತ್ತೆ ಅಂದ್ರೆ ಅವರೇನೆ ನೆಗೆಟಿವ್ ಆಗ್ತಾ ಹೋಗ್ತಾರೆ, ಆ ಕ್ಲಾಸ್ ಇನ್ನ ಜಾಸ್ತಿ ಆಗ್ತಾ ಹೋಗುತ್ತೆ, ಜನಗಳ ಕಣ್ಣಿಗೆ ತುಂಬಾ ನೆಗೆಟಿವ್ ಆಗಿ ಕಾಣಿಸ್ಕೊಳ್ತಾ ಹೋಗ್ತಾರೆ. ಆಕ್ಚುಲಿ ಬಿಗ್ ಬಾಸ್ ಅವರು ನಿಜ ಹೇಳ್ಬೇಕಂದ್ರೆ ಜಾನ್ವಿ ಅವ್ರನ್ನ ಸೇವ್ ಮಾಡೋದಕ್ಕೆ ತುಂಬಾ ಅಂದ್ರೆ ತುಂಬಾನೇ ಪ್ರಯತ್ನ ಪಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಯಾಕೆ ಈ ವಿಚಾರ ಮಾತಾಡ್ತಾ ಇದೀನಿ ಅಂದ್ರೆ, ನಾವು ಎಪಿಸೋಡ್ಸ್ ನ ನೋಡ್ಕೊಂಡಾಗ ಸೂರಜ್ ಮತ್ತೆ ರಾಶಿಕಾ ವಿಚಾರದಲ್ಲಿ ಏನ್ ಜಾನ್ವಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅಥವಾ ಮಾತಾಡಿದ್ರು, ಇಲ್ಲ ಅವ್ರ ಮಗನ ವಿಚಾರದಲ್ಲಾಗಿರ್ಬೋದು, ಅವ್ರ ಟ್ರ್ಯಾಕ್ ವಿಚಾರದಲ್ಲಿ ಮಾತಾಡಿದ್ರು, ಆ ಒಂದು ಫುಟೇಜ್ ನ ಇವ್ರು ಪ್ಲೇನೇ ಮಾಡಿರ್ಲಿಲ್ಲ ನಮ್ಗೆ ಎಪಿಸೋಡ್ ನಲ್ಲಿ. ಆ ಒಂದು ಎಪಿಸೋಡ್ ಆದ್ಮೇಲೆ ನಂತರದ ಎಪಿಸೋಡ್ಗಳಲ್ಲಿ ರಾಶಿಕಾ ಅವರು ಸೂರಜ್ ಹತ್ರ ಹೋಗಿ ಡಿಸ್ಕಷನ್ ಮಾಡ್ಬೇಕಾದ್ರೆ, ಬೇರೆ ಕಂಟೆಸ್ಟೆಂಟ್ಗಳ ಹತ್ರ ಡಿಸ್ಕಷನ್ ಮಾಡ್ಬೇಕಾದ್ರೆ ಆ ಒಂದು ವಿಚಾರ ಹೊರಗಡೆ ಬಂತು. ಎಲ್ಲೋ ಒಂದ್ ಕಡೆ ಜಾನ್ವಿ ಅವ್ರನ್ನ ಉಳಿಸೋದಕ್ಕೆ ಪ್ರಯತ್ನ ಪಟ್ಟರು ಸಹ ಇವರು ಎಲ್ಲೋ ಒಂದ್ ಕಡೆ ಚಾನೆಲ್ ನ ಮೇಲೇನೆ ಇಲ್ಲ ಅಂದ್ರೆ ಬಿಗ್ ಬಾಸ್ ಮೇಲೇನೆ ಆಪಾದನೆ ಮಾಡಿದಾಗ ಇಂಥವ್ರು ನಾವ್ ಯಾಕ್ರಿ ಸೇವ್ ಮಾಡೋಣ, ಇವರ ರಿಯಾಲಿಟಿನ ಹೊರಗಡೆ ತೋರ್ಸೋಣ ಬಿಡಿ ಅಂದ್ಬಿಟ್ಟು ಅವರು ತೋರಿಸ್ದಂಗೆ ಇಲ್ಲಿ ಬ್ರಾಸವಾಗ್ತಾ ಇದೆ. ಸೊ ಎಲ್ಲೋ ಒಂದ್ ಕಡೆ ಸುಮ್ನೆ ಗೊತ್ತು ಗೊತ್ತಿಲ್ದಿರ ಅವರ ಗುಣಿ ಅವರೇ ಪದೇ ಪದೇ ತೋಡ್ಕೊಂತಾ ಇದಾರೆ ಜಾನ್ವಿ ಅವ್ರು ಅಂತ ಹೇಳ್ಬೋದು. ಅಂಡ್ ಇಲ್ಲಿ ನಮ್ಮ ಮಾಡೋರ್ ವಿಚಾರ ತಗೊಂಡ್ರೆ ಮಾಡೋರ್ ವಿಚಾರದಲ್ಲೂ ಅಷ್ಟೇ ನಾಮಿನೇಷನ್ ಮಾಡಿದಾದ್ಮೇಲೆ ಪದೇ ಪದೇ ಟಾಂಟ್ ಮಾಡೋ ತರ, ಅವ್ರನ್ನ ಏಳ್ಸೋ ತರ, ಇಲ್ಲಾಂದ್ರೆ ಅವ್ರಿಗೆ ಬುದ್ಧಿನೇ ಇಲ್ಲ ದಡ್ರು ಅನ್ನೋ ತರ ಮಾತಾಡೋದಿದೆಯಲ್ಲ, ಅದು ಸಹ ತುಂಬಾ ಅಂದ್ರೆ ತುಂಬಾ ತಪ್ಪಾಗಿ ಕಾಣಿಸುತ್ತೆ.
ಮಾಡೋರು ಕೊಟ್ಟಂತ ರೀಸನ್ ವ್ಯಾಲಿಡ್ ಆಗಿಲ್ಲ, ಅವ್ರು ತಪ್ಪಾಗಿ ನೀಡೋರು ಅಂದ್ರೆ ವಾದ ಮಾಡಿ ಅವ್ರಿಗೆ ಅರ್ಥ ಆಗೋ ತರ ಹೇಳಿ, ನೀವು ಮಾಡಿದ ಡಿಸಿಷನ್ ತುಂಬಾ ರಾಂಗ್ ಆಗಿದೆ, ನೀವು ತಗೊಂಡಂತ ನಿರ್ಧಾರ ರಾಂಗ್ ಆಗಿತ್ತು, ಕೊಟ್ಟಂತ ರೀಸನ್ ಅಂತೂ ಇನ್ನೂ ರಾಂಗ್ ಆಗಿತ್ತು ಅನ್ನೋ ತರ ಮಾತಾಡ್ಬೇಕೆ. ನೀವು ದಡ್ರು ಕಂಡ್ರಿ, ನಿಮ್ಗೆ ಬುದ್ಧಿನೇ ಇಲ್ಲ ತರ, ನಿಮ್ಮನ್ನ ಯಾರು ಕ್ಯಾಪ್ಟನ್ ಮಾಡಿದ್ದು? ಬಿಗ್ ಬಾಸ್ ಮನೆಗೆ ಬಂದಂತಹ ಆಡಿಯನ್ಸ್ ವೀಕ್ಷಕರು ಮಾಡಿರುವಂತ ಕ್ಯಾಪ್ಟನ್ಗೆ ಇವ್ರು ಗೌರವ ನೀಡಿದಿರಿ. ಹೆಂಗಂದ್ರೆ ಮಾತಾಡಿದಾಗ ಎಲ್ಲೋ ಒಂದ್ ಕಡೆ ರಾಂಗ್ ಆಗ್ತಾನೆ ಹೋಗ್ತಾ ಇರ್ತಾರೆ. ಸೊ ಇಲ್ಲಿ ನಿಜವಾಗ್ಲೂ ಇವ್ರು ಕೊಟ್ಟಂತ reason wrong, hundred percent wrong ಅಲ್ಲ. ಇವರು ಅಟೆನ್ಷನ್ ಸೀಕಿಂಗ್ಗೋಸ್ಕರನೇ ಅಲ್ವಾ ಈಗ ಜಗಳ ಮಾಡ್ದಂಗ್ ಆಗಿದ್ದು, ಅಟೆನ್ಷನ್ ಸೀಕಿಂಗ್ಗೋಸ್ಕರನೇ ಅಲ್ಲ ಅಲ್ಲಿ ಹೋಗ್ಬಿಟ್ಟು ರಾಶಿಕಾ ಅವ್ರ ಹತ್ರ ಸೂರಜ್ ಹತ್ರ ಹತ್ರ ನಿಮ್ ಟ್ರ್ಯಾಕ್ ಇದೆ, ನನ್ನ ಟ್ರ್ಯಾಕ್ ಇಲ್ಲ ಅಂತ ಹೇಳ್ತಾ ಇರೋದು. ಇವ್ರಿಗೆ ಏನಕ್ಕೆ ಟ್ರ್ಯಾಕ್ ಬೇಕು? ಇವ್ರಿಗೆ ಟ್ರ್ಯಾಕ್ ಬೇಕಾಗಿರೋದು ಅಟೆನ್ಷನ್ಗೋಸ್ಕರ ತಾನೆ. ಎಲ್ಲೋ ಒಂದ್ ಕಡೆ ಅವರ ಕ್ಯಾರೆಕ್ಟರ್ ಅವ್ರನ್ನೇ ಡೌನ್ ಮಾಡ್ಕೊಳ್ತಾ ಇದಾರೆ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಅನ್ನೋದು ಕೇವಲ ಒಂದು ನೂರರಿಂದ ನೂರ ಐದು ದಿನ ನಡೆಯುವಂತ ಶೋ. ಈ ಒಂದು ಶೋನಲ್ಲಿ ನಿಮ್ಮ ಕ್ಯಾರೆಕ್ಟರ್ನ ಬ್ಯಾನ್ ಮಾಡ್ಕೊಂಡು ಹೊರಗಡೆ ಬರೋದ್ ಬೇಡ ಅನ್ನೋದಷ್ಟೇ ನಮ್ಮ ಒಂದು ಆಸೆ. ಯಾಕೆ ಅಂದ್ರೆ ಈ ಹೊರಗಡೆ ಜೀವನ ತುಂಬಾ ಚೆನ್ನಾಗಿರುತ್ತೆ. ಬಿಗ್ ಬಾಸ್ ಹೋದ್ ಬಂದ್ಮೇಲೆ ಮೇ ಬಿ ಒನ್ ಇಯರ್ ಎಲ್ಲ ಅಭಿಮಾನಿಗಳು ಅವ್ರನ್ನ ಗುರ್ತಿಟ್ಕೊಳ್ಬೋದು. ನಂತರ ಯಥಾಸ್ಥಿತಿ ಆದಂತ ಲೈಫ್ ಇರುತ್ತೆ, ಅವ್ರದೇ ಆದಂತ ಸಪರೇಟ್ ಫ್ಯೂಚರ್ಸ್ ಇರುತ್ತೆ. ಆ ಒಂದು ಫ್ಯೂಚರ್ಸ್ ಸಹ ಕೆಡ್ಸ್ಕೊಂಡ್ ಬರೋದ್ರಲ್ಲಿ ಕೆಲವೊಂದು ಕಂಟೆಸ್ಟೆಂಟ್ಸ್ ಸಕ್ಸೀಡ್ ಆಗ್ತಾ ಇದಾರೆ ಅಂತಾನೆ ಹೇಳ್ಬೋದು. ಮುಂದೆ ಇದ್ದಷ್ಟು ಸಹ ಜನರ ಬೆಂಬಲ ಸಹ ದೊರೆ ದೊರೀತೇ ಇರ್ತಾರ, ಮಾಡ್ಕೊಳ್ಬಿಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಈ ಒಂದು ವಿಚಾರದಲ್ಲಿ ಜಾನ್ವಿ ಮತ್ತೆ ಅಶ್ವಿನಿ ಅವರಿಗೆ ಸುದೀಪ್ ಸರ್ ಕ್ಲಾಸ್ ತಗೊಂಡ ವಿಚಾರವಾಗಿ ನಿಮಗೆ ಎಷ್ಟು ಖುಷಿ ಇದೆ ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಥವಾ ಇನ್ ಕೇಸ್ ಯಾರಾದ್ರೂ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವರ ಅಭಿಮಾನಿಗಳು ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗೆ ಸುದೀಪ್ ಸರ್ ಕ್ಲಾಸ್ ತಗೊಳ್ತಾ ಇರೋದು ನಿಮಗೆ ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಜಾನ್ವಿ ಪರವಾಗಿ ಅಶ್ವಿನಿ ಪರವಾಗಿ ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಮಿಸ್ ಮಾಡದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ನಲ್ಲಿ ನಿಮಗೆ ಡೈಲಿ ಎಪಿಸೋಡ್ಸ್ನ ರಿವ್ಯೂ ಇರುತ್ತೆ, ಲೈವ್ ಅಪ್ಡೇಟ್ಸ್ ಇರುತ್ತೆ ಅಂಡ್ ಪ್ರೋಮೋ ರಿವ್ಯೂಸ್ ಇರುತ್ತೆ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.